ನಮಸ್ಕಾರ ಸ್ನೇಹಿತರೆ, ಲೋಕಸಭೆಯಲ್ಲಿ Speaker ಆದವರು ಹೇಗೆ ಸದನವನ್ನು ನಡೆಸ್ತಾರೋ ಅದೇ ರೀತಿ ರಾಜ್ಯಸಭೆಯಲ್ಲಿ Rajyasabha ಸಭಾಪತಿಗಳು ಇರ್ತಾರೆ. ಇವರನ್ನು Rajyasabha ಚೇರ್ಮನ್ ಅಂತ ಕರೀತಾರೆ. ದೇಶದ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಸಭಾಪತಿಗಳು ಕೂಡ ಆಗಿರ್ತಾರೆ. ಉಪರಾಷ್ಟ್ರಪತಿಗಳ ವಿಡಿಯೋದಲ್ಲಿ ಅವರ ಬಗ್ಗೆ ನೋಡೋಣ. ಈ ವಿಡಿಯೋದಲ್ಲಿ ಉಪಸಭಾಪತಿಗಳ ಬಗ್ಗೆ ನೋಡ್ತಾ ಹೋಗೋಣ. ಸಭಾಪತಿಗಳ ಗೈರು ಹಾಜರಿಯ ಸಂದರ್ಭದಲ್ಲಿ ಉಪಸಭಾಪತಿಗಳು ಸದನವನ್ನು ನಡೆಸುವ ಜವಾಬ್ದಾರಿ ಹೊಂದಿರ್ತಾರೆ. ರಾಜ್ಯಸಭೆಯ ಸದಸ್ಯರೆಲ್ಲರೂ ಸೇರಿ ತಮ್ಮಲ್ಲೇ ಒಬ್ಬರನ್ನು ಬಹುಮತದ ಮೂಲಕ Rajyasabha ಉಪಸಭಾಪತಿಯಾಗಿ ಆಯ್ಕೆ ಮಾಡ್ತಾರೆ. ಅಧಿಕಾರದಲ್ಲಿ ಯಾವುದೇ ಸರ್ಕಾರ ಇದ್ದರೂ ರಾಜ್ಯಸಭೆಯಲ್ಲಿ ಯಾವ ಪಕ್ಷದ ಸಂಸದರು ಹೆಚ್ಚಿರುತ್ತಾರೋ ಅವರ ಇಚ್ಛೆಯ ವ್ಯಕ್ತಿಯೇ ರಾಜ್ಯಸಭೆಯ ಉಪಸಭಾಪತಿ ಆಗ್ತಾರೆ. ಹೀಗೆ ಮೊದಲು ರಾಜ್ಯಸಭೆಯ ಉಪಸಭಾಪತಿಯಾಗಿದ್ದವರು ನಮ್ಮ ಕರ್ನಾಟಕದವರೇ ಆದ ಎಸ್.ವಿ. ಕೃಷ್ಣಮೂರ್ತಿ ರಾವ್ರವರು. ಇವರು ಶಿವಮೊಗ್ಗದವರು. 1952ರಿಂದ 62ರವರೆಗೆ 10 ವರ್ಷ ಉಪಸಭಾಪತಿಯಾಗಿದ್ದ ಇವರು ನಂತರ 1962ರಲ್ಲಿ ಶಿವಮೊಗ್ಗ ಕ್ಷೇತ್ರದ ಸಂಸದರಾಗಿ ಲೋಕಸಭೆಯಲ್ಲೂ ಕೂಡ Deputy speaker ಆಗಿ ಕೆಲಸ ಮಾಡ್ತಾರೆ. ಇವರ ನಂತರ ಉಪಸಭಾಪತಿಯಾಗಿ ಆಯ್ಕೆಯಾದವರು ಕೂಡ ನಮ್ಮ ಕರ್ನಾಟಕದವರೇ ಆದ ವಯೋಲೆಟ್ ಆಳ್ವಾರವರು. ಇವರು ಹುಟ್ಟಿದ್ದು ಗುಜರಾತಿನ ಅಹಮದಾಬಾದಿನಲ್ಲಿ ಆದರೂ ಉತ್ತರ ಕನ್ನಡ ಸಂಸದರಾಗಿದ್ದ ಮಂಗಳೂರಿನ ಜೋಖೆಮ್ ಆಳ್ವಾರವರನ್ನು ಮದುವೆಯಾಗಿ ಕರ್ನಾಟಕದಲ್ಲಿ ನೆಲೆ ಕಂಡುಕೊಳ್ತಾರೆ. 1952ರಿಂದ 1969ರವರೆಗೂ ರಾಜ್ಯಸಭೆಯ ಸದಸ್ಯರಾಗಿದ್ದ ಇವರು 1962ರಿಂದ 69ರವರೆಗೂ ರಾಜ್ಯಸಭೆಯ ಉಪಸಭಾಪತಿಯಾಗಿ ಕೆಲಸ ಮಾಡಿದ್ದಾರೆ. ಬಿ.ಡಿ. ಖೋಬ್ರಾಗಡೆ ಇವರು ಮಹಾರಾಷ್ಟ್ರದ ಚಂದ್ರಪುರದವರು. ಅಂಬೇಡ್ಕರ್ ವಾದಿಯಾಗಿದ್ದ ಇವರು ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾದ ನಾಯಕರು ಸಹ ಆಗಿದ್ದರು. 1958ರಿಂದ 1984ರವರೆಗೂ ಹಲವು ಬಾರಿ ಮಹಾರಾಷ್ಟ್ರದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿದ್ದ ಇವರು 1969ರಿಂದ 72ರವರೆಗೂ ರಾಜ್ಯಸಭೆಯ ಉಪಸಭಾಪತಿ ಕೂಡ ಆಗಿದ್ದರು. ಗೋಡೆ ಮುರಹರಿ ಇವರು ಜಾರ್ಖಂಡ್ ರಾಜ್ಯದ ಜಮ್ಶೆದ್ಪುರದವರು. 1962ರಿಂದ 77ರವರೆಗೂ ಉತ್ತರ ಪ್ರದೇಶದಿಂದ ರಾಜ್ಯಸಭೆಯ ಸದಸ್ಯರಾಗಿದ್ದ ಇವರು 1972ರಿಂದ 77ರವರೆಗೂ ರಾಜ್ಯಸಭೆಯ ಉಪಸಭಾಪತಿಯಾಗಿ ಕೆಲಸ ಮಾಡಿದ್ದಾರೆ. 1970ರಲ್ಲಿ ಆಂಧ್ರದ ವಿಜಯವಾಡದಿಂದ ಲೋಕಸಭೆಗೆ ಆಯ್ಕೆಯಾಗಿ ಲೋಕಸಭೆಯ Deputy speaker ಕೂಡ ಆಗ್ತಾರೆ. ರಾಮ್ ನಿವಾಸ್ ಮಿರ್ಧಾ ಇವರು ರಾಜಸ್ಥಾನದ ಕುಚೇರದವರು. ರಾಜಸ್ಥಾನದ ವಿಧಾನಸಭಾ ಸದಸ್ಯರಾಗಿ, ಹಲವು ಇಲಾಖೆಗಳ ಮಂತ್ರಿಯಾಗಿ, ಅಲ್ಲಿನ Speaker ಆಗಿ ಕೆಲಸ ಮಾಡಿದ್ದ ಇವರು ಹಲವು ಬಾರಿ ರಾಜ್ಯಸಭೆಗೆ ಆಯ್ಕೆಯಾಗಿ 1977ರಿಂದ 80ರವರೆಗೂ ರಾಜ್ಯಸಭೆಯ ಉಪಸಭಾಪತಿಗಳಾಗಿ ಕೆಲಸ ಮಾಡಿದ್ದಾರೆ. ಹಲವು ಇಲಾಖೆಗಳ ಮಂತ್ರಿಯಾಗಿ ಹಾಗೂ ಒಮ್ಮೆ ಲೋಕಸಭೆಯ ಸದಸ್ಯರಾಗಿ ಸಹ ಕೆಲಸ ಮಾಡಿದ್ದಾರೆ. ಶ್ಯಾಮ್ಲಾಲ್ ಯಾದವ್ ಇವರು ಉತ್ತರ ಪ್ರದೇಶದ ವಾರಣಾಸಿಯವರು. ಚೌಧರಿ ಚರಣ್ ಸಿಂಗ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದಾಗ ಅವರ ಸರ್ಕಾರದಲ್ಲಿ ಹಲವು ಇಲಾಖೆಗಳ ಮಂತ್ರಿಯಾಗಿದ್ದ ಇವರು ರಾಜ್ಯಸಭೆಗೆ ಹಲವು ಬಾರಿ ಆಯ್ಕೆಯಾಗಿ 1980ರಲ್ಲಿ ರಾಜ್ಯಸಭೆಯ ಉಪಸಭಾಪತಿ ಆಗ್ತಾರೆ. ಇಂದಿರಾ ಸಾವಿನ ನಂತರ ರಾಜೀವ್ ಗಾಂಧಿ ಸೂಚನೆಯಂತೆ ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಾರಣಾಸಿ ಕ್ಷೇತ್ರದಿಂದ ಲೋಕಸಭೆಗೆ ಆಯ್ಕೆಯಾಗ್ತಾರೆ. Najma heptulla ಇವರು ಮಧ್ಯಪ್ರದೇಶದ ಭೋಪಾಲ್ನವರು.
ಆರು ಬಾರಿ ರಾಜ್ಯಸಭೆ ಸದಸ್ಯರಾಗಿ ಆಯ್ಕೆಯಾಗಿರುವ ಇವರು 1985ರಿಂದ 86ರವರೆಗೂ ರಾಜ್ಯಸಭೆಯ ಸಭಾಪತಿಯಾಗಿದ್ದರು. ನಂತರ Narendra modi ಯವರ ಮೊದಲ ಅವಧಿಯಲ್ಲಿ ಅಲ್ಪಸಂಖ್ಯಾತ ಇಲಾಖೆಯ ಮಂತ್ರಿಯಾಗಿ, ಮಣಿಪುರದ ರಾಜ್ಯಪಾಲರಾಗಿ ಕೆಲಸ ಮಾಡ್ತಾರೆ. ಎಂ.ಎಂ. ಜೇಕಬ್ ಇವರು ಕೇರಳದವರು. 1982ರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾದ ಇವರು 1986ರಲ್ಲಿ ರಾಜ್ಯಸಭೆಯ ಉಪಸಭಾಪತಿ ಆಗ್ತಾರೆ. ನಂತರ ಮೇಘಾಲಯ ಹಾಗೂ ಅರುಣಾಚಲ ಪ್ರದೇಶದ ರಾಜ್ಯಪಾಲರಾಗಿ ಸಹ ಕೆಲಸ ಮಾಡಿದ್ದಾರೆ. Pratibha patil ಮಹಾರಾಷ್ಟ್ರ ವಿಧಾನಸಭೆಯ ಸದಸ್ಯರಾಗಿ, ಲೋಕಸಭೆ ಹಾಗೂ ರಾಜ್ಯಸಭೆಯ ಸಂಸದರಾಗಿ, ರಾಜಸ್ಥಾನದ ರಾಜ್ಯಪಾಲರಾಗಿ ಹಾಗೂ ದೇಶದ ಮೊದಲ ಮಹಿಳಾ ರಾಷ್ಟ್ರಪತಿಗಳಾಗಿ ಕೆಲಸ ಮಾಡಿರುವ ಇವರು 1986ರಿಂದ 88ರವರೆಗೂ ರಾಜ್ಯಸಭೆಯ ಉಪಸಭಾಪತಿ ಕೂಡ ಆಗಿದ್ದರು. ಅವರ ನಂತರ ಮತ್ತೊಮ್ಮೆ ನಜ್ಮಾ ಹೆಪ್ತುಲ್ಲಾರವರು ಸರಿಸುಮಾರು 16 ವರ್ಷಗಳ ಕಾಲ ಉಪಸಭಾಪತಿಗಳಾಗಿ 2004ರವರೆಗೂ ಮುಂದುವರಿತಾರೆ. 2004ರಲ್ಲಿ ನಮ್ಮ ಕರ್ನಾಟಕದ ಮಂಡ್ಯದವರಾದ ಕೆ. ರೆಹಮಾನ್ ಖಾನ್ರವರು ಉಪಸಭಾಪತಿ ಆಗ್ತಾರೆ. 1978ರಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾಗಿ, 82ರಿಂದ 88ರವರೆಗೂ ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರಾಗಿ, ಕರ್ನಾಟಕ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದ ಇವರು 1994ರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗ್ತಾರೆ. 2004ರಲ್ಲಿ ರಾಜ್ಯಸಭೆಯ ಉಪಸಭಾಪತಿ ಆಗ್ತಾರೆ ಹಾಗೂ 2012ರಲ್ಲಿ ಅಲ್ಪಸಂಖ್ಯಾತ ಇಲಾಖೆಯ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಪಿ.ಜೆ. ಕುರಿಯನ್ ಇವರು ಕೇರಳದ ವೆನ್ನಿಕುಲಂನವರು. 1980ರಿಂದ 1999ರವರೆಗೂ ಲೋಕಸಭೆಯ ಸದಸ್ಯರಾಗಿದ್ದ ಇವರು ಹಲವು ಇಲಾಖೆಗಳ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. 2006ರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗಿ 2012ರಿಂದ 2018ರವರೆಗೂ ರಾಜ್ಯಸಭೆಯ ಉಪಸಭಾಪತಿಯಾಗಿ ಕೆಲಸ ಮಾಡಿದ್ದಾರೆ. ಹರಿವಂಶ್ ನಾರಾಯಣ್ ಸಿಂಗ್ ಇವರು ಉತ್ತರ ಪ್ರದೇಶದ ಬಲಿಯಾದವರು. ಪತ್ರಕರ್ತರಾಗಿದ್ದ ಇವರನ್ನು 2014ರಲ್ಲಿ ಜೆಡಿಯು ಪಕ್ಷ ರಾಜ್ಯಸಭೆಗೆ ಕಳಿಸಿಕೊಡುತ್ತೆ. 2018ರಲ್ಲಿ ರಾಜ್ಯಸಭೆಯ ಉಪಸಭಾಪತಿ ಆಗ್ತಾರೆ. 2020ರಲ್ಲಿ ಮತ್ತೊಮ್ಮೆ ರಾಜ್ಯಸಭೆಗೆ ಆಯ್ಕೆಯಾಗಿ ಉಪಸಭಾಪತಿ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾರೆ. ಇದುವರೆಗೂ ಒಟ್ಟು 12 ಜನರು ರಾಜ್ಯಸಭೆಯ ಉಪಸಭಾಪತಿಯಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಒಂಬತ್ತು ಜನರು Congress ಪಕ್ಷದಿಂದ ಆಯ್ಕೆಯಾದರೆ, ರಿಪಬ್ಲಿಕನ್ ಪಾರ್ಟಿ, ಸಂಯುಕ್ತ ಸೋಷಿಯಲಿಸ್ಟ್ ಪಾರ್ಟಿ ಹಾಗೂ ಜೆಡಿಯು ಪಕ್ಷಗಳಿಂದ ತಲಾ ಒಬ್ಬೊಬ್ಬರು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಅತಿ ದೀರ್ಘಕಾಲ ಉಪಸಭಾಪತಿಯಾಗಿದ್ದವರು ನಜ್ಮಾ ಹೆಪ್ತುಲ್ಲಾರವರು. 16 ವರ್ಷ 190 ದಿನಗಳ ಕಾಲ ರಾಜ್ಯಸಭೆ ಉಪಸಭಾಪತಿಯಾಗಿದ್ದರು. ಅತಿ ಕಡಿಮೆ ಅವಧಿಗೆ ಆಗಿದ್ದವರು ಎಂ.ಎಂ. ಜೇಕಬ್ ರವರು. ಕೇವಲ 238 ದಿನಗಳ ಕಾಲ ಉಪಸಭಾಪತಿಯಾಗಿದ್ದರು. ಸೊ ಇದಾಗಿತ್ತು ಸ್ನೇಹಿತರೆ, ರಾಜ್ಯಸಭೆಯ ಉಪಸಭಾಪತಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.